ಹುಣಸೂರಿನ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿ, ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮಾಜಿ ಸಂಸದ ಪ್ರತಾಪ್ ಸಿಂಹ ಮಾತನಾಡಿ, ಅಭಿವೃದ್ಧಿಗೆ ಕನಸು ಕಟ್ಟಿಕೊಂಡು ಹತ್ತಾರು ಪೇಟೆಗಳು, ನೂರಾರು ಕೆರೆಗಳನ್ನು ನಿರ್ಮಿಸಿ ಬೆಂಗಳೂರು ವಿಶ್ವದಲ್ಲಿ ಗುರುತಿಸಲು ಶ್ರಮಿಸಿದ ನಾಡಪ್ರಭು ಕೆಂಪೇಗೌಡರು ನಮಗೆ ಆದರ್ಶ ಪುರುಷರು. ರಾಜ್ಯದ ಎರಡನೇ ದೊಡ್ಡ ಸಮುದಾಯವಾದ ಒಕ್ಕಲಿಗರು ಕೇವಲ ಅನ್ನದಾತರಾಗಿಲ್ಲ, ಜೊತೆಗೆ ವಿಧಾನಸೌಧ, ವಿಕಾಸಸೌಧ, ಬೆಳಗಾವಿ ಸೌಧ, ರೈತರಿಗೆ ನೀರಾವರಿ ಯೋಜನೆ, ಮಾನಸ ಗಂಗೋತ್ರಿ ಸ್ಥಾಪನೆ ಹೀಗೆ ಅನೇಕ ಸಾಧನೆ ಮಾಡಿದ್ದಾರೆ ಅಂತ ಸ್ಮರಿಸಿದರು. ಶಾಸಕ ಜಿಡಿ ಹರೀಶ್ ಗೌಡ ಮಾತನಾಡಿ, ನಮ್ಮ ಸಮಾಜಕ್ಕೆ ಗೌರವ ತಂದುಕೊಟ್ಟ ಮಹನೀಯರನ್ನ ನಾವು ಗೌರವಿಸುವುದರ ಜೊತೆಗೆ ಅವರ ಆದರ್ಶಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಬೇಕು. ಸಮಾಜದಲ್ಲಿ ನೀವು ಮುಖ್ಯವಾಹಿನಿಗೆ ಬರಬೇಕಾದ್ರೆ ನಿರ್ದಿಷ್ಟ ಗುರಿ ಇರಬೇಕು ಅಂತ ತಿಳಿಸಿದರು. ಹುಣಸೂರಿನಲ್ಲಿ ಒಕ್ಕಲಿಗ ಸಮುದಾಯವಿಲ್ಲ ಎಂಬ ಕೊರಗು ಶೀಘ್ರದಲ್ಲೇ ಬಗೆಹರಿಯಲಿದೆ ಅಂತ ತಿಳಿಸಿದರು. ಸೋಮೇಶ್ವರನಾಥ ಸ್ವಾಮೀಜಿ ಆಶೀರ್ವಚನ ನೀಡಿದರು. ನಂತರ ನಿವೃತ್ತ ಪ್ರಾಂಶುಪಾಲ HR Siddegowda, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಗಣೇಶ್ ಗೌಡ ಹಾಗೂ ಇತರರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಹುಣಸೂರಿನವರು ಮಾಡಬೇಕು, ಯಾಕೆ ಪಿರಿಯಾಪಟ್ಟಣದವ್ರು ಮಾಡಬೇಕು ಅಥವಾ ರಾಜ್ಯದ ಬೇರೆ ಭಾಗದಲ್ಲಿರುವಂತವರು ಬೆಂಗಳೂರು ಕಟ್ಟಿದಂತ ಕೆಂಪೇಗೌಡರ ಜಯಂತ್ಯೋತ್ಸವನ ಆಚರಣೆ ಮಾಡುವಂತ ಅಗತ್ಯವೇನಿದೆ ಅಂತ ಹೇಳಿ ನೀವು ಅಂದ್ಕೊಂಡ್ರೆ, ಇವತ್ತು ನೀವು ಹುಣಸೂರಿನಲ್ಲಿ ಡಿಗ್ರಿ ಓದಿ, ಮಾಸ್ಟರ್ ಡಿಗ್ರಿ ಓದಿ ಅಥವಾ 10ನೇ ಕ್ಲಾಸ್ ಫೇಲ್ ಆಗಿ ಯಾವುದೋ ಡ್ರೈವಿಂಗ್ ಕೆಲ್ಸಕ್ಕೆ ಹೋಗ್ಬೇಕು, ಇನ್ಯಾವುದೋ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅಂದ್ಕೊಳ್ಳಿ. ಅದು ಪಿರಿಯಾಪಟ್ಟಣ ಇರ್ಬೋದು, ಮಂಗಳೂರು ಇರ್ಬೋದು, ಅಥವಾ ಹುಬ್ಬಳ್ಳಿ ಧಾರವಾಡ ಇರ್ಬೋದು, ರಾಯಚೂರು ಇರ್ಬೋದು, ಬಳ್ಳಾರಿ ಇರ್ಬೋದು, ದಾವಣಗೆರೆ ಇರ್ಬೋದು, ಚಿತ್ರದುರ್ಗ ಇರ್ಬೋದು. ರಾಜ್ಯದ ಎಲ್ಲೇ ಹೋಗಿ ನೀವು ಡಿಗ್ರಿ, ಮಾಸ್ಟರ್ ಡಿಗ್ರಿ ಅಥವಾ ಯಾವುದೋ ಕ್ಲಾಸಲ್ಲಿ ಫೇಲ್ ಆಗಿದ್ರು, ಇಂಜಿನಿಯರಿಂಗ್ ಓದಿದ್ರು, ಮೆಡಿಕಲ್ ಓದಿದ್ರು ಕೂಡ ಕೆಲಸ ಅಂತ ಬಂದ ಕೂಡಲೇ ಮುಖ ಮಾಡೋದು ಎಲ್ಲಿಗೆ ಅಂತಂದ್ರೆ ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರು ಅಂತ. ನಮ್ಮಲ್ಲಿ ನಮ್ಮ ದೇಶದಲ್ಲಿ ಚಂಡೀಗಢವನ್ನ ಮೋಸ್ಟ್ ಪ್ಲಾನ್ಡ್ ಸಿಟಿ ಅಂತ ಹೇಳ್ತೀವಿ ನಾವು. ಅದು ಫ್ರೆಂಚ್ ಆರ್ಕಿಟೆಕ್ಟ್ ಅದನ್ನ ಕಟ್ಟಿದ್ದು. ಹಾಗೆ ಡೆಲ್ಲಿನಲ್ಲಿ ಡೆಲ್ಲಿ ಲುಟಿಯನ್ಸ್ ಅಂತ ಹೇಳ್ತೀವಿ, ಮೋಸ್ಟ್ ಪ್ಲಾನ್ಡ್ ಆಗಿ ಅದನ್ನು ಕೂಡ ಕಟ್ಟಿದ್ರು. ಆದ್ರೆ ಅತ್ಯುತ್ತಮವಾದಂತಹ ಹವಾಮಾನ ಇರುವಂತಹ, ನಗರದ ನಾಲ್ಕು ಭಾಗಗಳಿಗೂ ಕೂಡ ದ್ವಾರಗಳಿರುವಂತಹ, ಕುಡಿಯುವ ನೀರಿಗೆ ಕೆರೆಕಟ್ಟೆಗಳಿರುವಂತಹ, ಎಲ್ಲ ಜಾತಿ ಜನಾಂಗದವರಿಗೂ ಕೂಡ ಅವರ ವ್ಯಾಪಾರ ವಹಿವಾಟಿಗೆ ಅನುಕೂಲ ಮಾಡಿಕೊಡುವಂತಹ, ಅದು ಚಿಕ್ಕಪೇಟೆ ಇರ್ಬೋದು, ದೊಡ್ಡಪೇಟೆ ಇರ್ಬೋದು, ಬಳೆಪೇಟೆ ಇರ್ಬೋದು, ತರಗುಪೇಟೆ ಇರ್ಬೋದು, ಕುಂಬಾರಪೇಟೆ ಇರ್ಬೋದು, ಕುರುಬರಪೇಟೆ ಇರ್ಬೋದು, ಹೀಗೆ ಎಲ್ಲರಿಗೂ ಕೂಡ ಅವಕಾಶ ಮಾಡಿಕೊಡುವಂತಹ ಸುಸಜ್ಜಿತವಾದಂತಹ ನಗರವನ್ನ 5 ಶತಮಾನಗಳ ಹಿಂದೆ ಬಾಳಿ ಬದುಕಿದಂತಹ ವ್ಯಕ್ತಿ ಕಟ್ಟುತ್ತಾರೆ ಅಂತ ಹೇಳಿದ್ರೆ ಅವರ ಮುಂದಾಲೋಚನೆ ಏನು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬಹುದಾಗಿದೆ. ಇವತ್ತು ಕರ್ನಾಟಕದ ಪಾಲಿಗೆ ಬೆಂಗಳೂರು ಅನ್ನೋದು ಕಾಮಧೇನು ತರ ಇದೆ. ಅಂದ್ರೆ ಕೇಳಿದ್ದೆಲ್ಲದನ್ನು ಕೊಡೋದನ್ನ ಕಾಮಧೇನು ಅಂತ ಹೇಳ್ತೀವಿ. ಇವತ್ತು ಕರ್ನಾಟಕದ ಇಡೀ ಕರ್ನಾಟಕವನ್ನ ಒಂದು ತಕ್ಕಡಿಗೆ ಹಾಕಿ ಬೆಂಗಳೂರನ್ನ ಇನ್ನೊಂದು ತಕ್ಕಡಿಗೆ ಹಾಕಿದ್ರೆ ಯಾರು ಜಾಸ್ತಿ ತೂಗುತ್ತೆ ಅಂತ ಹೇಳಿದ್ರೆ ಕರ್ನಾಟಕದ ಒಟ್ಟು ಆದಾಯದಲ್ಲಿ 56% ಬರ್ತಾ ಇರುವಂತದ್ದು ಅದು ಬೆಂಗಳೂರು ಒಂದರಿಂದಲೇ. ಅದನ್ನ ಕಟ್ಟಿದಂತವರು ಕೆಂಪೇಗೌಡರು.
ಆಯ್ಕೆಯಾಗಿದ್ದಾರೆ. ಬಹುಶಃ ಪ್ರತಿ ವರ್ಷನೂ ನಮ್ಮ ತಾಲೂಕಿನ ಒಬ್ಬೊಬ್ಬ ವಿದ್ಯಾರ್ಥಿ, ನಮ್ಮ ಸಮಾಜದ ವಿದ್ಯಾರ್ಥಿಗಳು ಇವತ್ತು ನಮ್ಮ ಭಾರತ ದೇಶದ ಅತ್ಯಂತ ಉನ್ನತ ಮಟ್ಟದ UPSC ಎಕ್ಸಾಮ್ನ ಪಾಸ್ ಮಾಡಿ ರಾಷ್ಟ್ರ ಮಟ್ಟದ ಪರೀಕ್ಷೆಗಳಲ್ಲಿ ಪಾಸ್ ಆಗಿ ಇವತ್ತು ಅಧಿಕಾರಿಗಳ ಸ್ಥಾನಮಾನಗಳನ್ನ ಪಡೀಲಿಕ್ಕೆ ಸಿದ್ಧರಾಗಿದ್ದಾರೆ. ನೀವುಗಳು ಸಹ ಇವ್ರನ್ನ ನೋಡಿ ನಿಮಗೂ ಸಹ ಒಂದು ಪ್ರೇರೇಪಣೆ ಆಗ್ಬೇಕು. ನಾನು ಸಹ ಇವರಂತೆ ಏನಾದ್ರೂ ಒಂದು ಸಾಧನೆ ಮಾಡಬೇಕು, ಯಾವುದಾದ್ರೂ ಒಂದು ರಂಗದಲ್ಲಿ ಸಾಧನೆಯನ್ನ ಮಾಡಬೇಕು ಅಂತಕ್ಕಂಥ ಪ್ರೇರೇಪಣೆ ನಿಮ್ಗೆ ಆಗ್ಬೇಕು. ನಾವು ನಮ್ಮ ತಾಲೂಕಿನ ಯುವಕರನ್ನ, ಸಾಧಕರನ್ನ ಕರೆದು ಸನ್ಮಾನ ಮಾಡ್ತಕ್ಕಂಥ ಉದ್ದೇಶ ಏನಂತ ಹೇಳಿದ್ರೆ, ಪ್ರತಿಭಾ ಪುರಸ್ಕಾರವನ್ನ ಪಡೆದಿರ್ತಕ್ಕಂಥ ನೀವುಗಳು ಸಾಧನೆ ಮಾಡಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ನೋಡಿದಂಥ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಸಾಧನೆಗಳನ್ನ ಮಾಡಲಿಕ್ಕೆ ನಿಮ್ಗೊಂದು ಆದರ್ಶಗಳು, ಪ್ರೇರೇಪಣೆ ಎಲ್ಲವೂ ಸಹ ಸಿಗುತ್ತೆ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡೆ ಈ ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥದ್ದು. ನಮ್ಮ ತಾಲೂಕಿನಲ್ಲಿ ವಿಶೇಷವಾಗಿ ನಮ್ಮ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಾಧನೆ ಮಾಡ್ತಾ ಇರ್ತಕ್ಕಂಥದ್ದು ಬಹುಶಃ ನೀವು ನಮ್ಮ ತಾಲೂಕಿಗೆ ಕೊಟ್ಟಂತ ಒಂದು ಗರಿಮೆ, ಅದು ಹಿರಿಮೆ. ಅದು ನಮ್ಮ ವಿದ್ಯಾರ್ಥಿಗಳು ಹೆಚ್ಚೆಚ್ಚು ಸಾಧನೆ ಮಾಡಿದಷ್ಟು ಒಂದು ನಿಮ್ಮ ತಂದೆ ತಾಯಿಗಳಿಗೆ, ಗುರುಗಳಿಗೆ, ಸಮಾಜಕ್ಕೆ, ನಮ್ಮ ತಾಲೂಕಿಗೆ ಹೆಮ್ಮೆ ತರ್ತಕ್ಕಂಥ ಕೆಲಸವನ್ನ ನೀವೆಲ್ಲರೂ ಸಹ ಮಾಡ್ತಾ ಇದ್ದೀರಿ. ಇದನ್ನ ಮುಂದುವರಿಸಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ತಮ್ಮ ಅಸ್ತಿತ್ವವನ್ನು ದೇಶ ವಿದೇಶಗಳಲ್ಲಿ ಗುರುತಿಸುವಷ್ಟರ ಮಟ್ಟಿಗೆ ಬಾಲಗಂಗಾಧರ ಸ್ವಾಮೀಜಿಗಳು, ಭೈರವೈಕ್ಯ ಸ್ವಾಮೀಜಿಗಳು, ಪರಮಪೂಜ್ಯರು ನಮ್ಮ ಸಮಾಜವನ್ನು ಅತ್ಯಂತ ವ್ಯವಸ್ಥಿತವಾಗಿ ಮುಂದುವರಿಸಿ ಮುನ್ನಡೆಸಿಕೊಂಡು ನಮಗೆ ಗೌರವ ತಂದುಕೊಟ್ಟಂತವರು. ಮೂರನೆಯ ಮಹಾನ್ ಚೇತನ ಯಾವುದು ಅಂತ ಹೇಳಿದ್ರೆ, ವಿಶ್ವಮಾನವ ಸಂದೇಶವನ್ನ ಸಾರಿದಂತಹ ಮಹಾಕವಿಯಾದಂತಹ ಕುವೆಂಪುರವರು. ಇಂತಹ ಸಮಾಜವನ್ನ ಸಾಮಾನ್ಯವಾದ ಸಮಾಜ ಅಂತ ಹೇಳಿ ನಾನು ತಿಳಿದುಕೊಂಡಿಲ್ಲ ಅಂತ ಹೇಳಿ ಪರಮಪೂಜ್ಯರಾದಂತಹ ಪೇಜಾವರ ಶ್ರೀಗಳು ಹೇಳ್ತಾರೆ.
ಇನ್ನೊಂದು ಅತಿ ಮುಖ್ಯವಾದ ವಿಚಾರ ನಮ್ಮ ಕುಲ ಬಾಂಧವರಿಗೆ, ರೈತರಿಗೆ ಸಂಬಂಧಪಟ್ಟಿದ್ದು ಏನು ಅಂತ ಹೇಳಿದ್ರೆ, ಬೆಂಗಳೂರಿನಲ್ಲಿ ಮಹಾಪ್ರಭುಗಳಾದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ಒಕ್ಕಲಿಗರ ಸಂಘದ ವೇದಿಕೆ ನಿಮ್ಮ ಆಶೀರ್ವಚನ ಬೇಕು ಬನ್ನಿ ಅಂತ ಹೇಳಿ ಕರೆದಾಗ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮಹಾಪ್ರಭುಗಳು ಬರ್ತಾರೆ. ಬಂದು ಒಂದು ವಿಶೇಷವಾದಂತಹ ಆಶೀರ್ವಾದವನ್ನು ಮಾಡ್ತಾರೆ. ಅದು ಏನು ಅಂತ ಹೇಳಿದ್ರೆ, ಈ ರೈತ ಕುಲಕ್ಕೆ ಸಂಬಂಧಪಟ್ಟಂತಹ ನೀವೆಲ್ಲ ರೈತರು, ನೀವು ನೇಗಿಲನ್ನು ಹಿಡಿದು ಕತ್ತು ಬಗ್ಗಿಸಿ ಇಡೀ ದೇಶಕ್ಕೆ, ಇಡೀ ಸಮಾಜಕ್ಕೆ ಅನ್ನ ಕೊಡ್ತಕ್ಕಂಥವರು. ನೀವು ಅಷ್ಟಕ್ಕೆ ನಿಮ್ಮ ಜೀವನವನ್ನ ಅಂತ್ಯಗೊಳಿಸಿಕೊಳ್ಬೇಡಿ. ರೈತ ಕುಲದ ಶ್ರೇಷ್ಠ ಜನಾಂಗವಾದಂತಹ ನಿಮ್ಮ ಒಕ್ಕಲಿಗ ಜನಾಂಗಕ್ಕೆ ನಾನೊಂದು ಕಿವಿ ಮಾತು ಹೇಳ್ತೇನೆ. ಅದು ಏನು ಅಂತ ಹೇಳಿದ್ರೆ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡಿ. ಇಡೀ ಪ್ರಪಂಚ ಉತ್ಕೃಷ್ಟತೆಗೆ ಸಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಿಮ್ಮ ಬದುಕನ್ನ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಮೀಸಲಿಡಬೇಕು. ಅವರಿಗೆ ನೀವು ವಿದ್ಯೆ ಕೊಟ್ಟರೆ ಮಿಕ್ಕಿದ್ದನ್ನೆಲ್ಲ ಅವ್ರು ನೋಡ್ಕೊಳ್ತಾರೆ. ಇಂತಹ ಶ್ರೇಷ್ಠ ಮಾರ್ಗದರ್ಶನವನ್ನ ನಮ್ಮ ಹಿರಿಯರು, ಪೂಜ್ಯರು ನಮಗೆ ಮಾಡಿದ್ದಾರೆ. ಅದನ್ನು ತಿಳಿದುಕೊಂಡು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡತಕ್ಕಂಥ ಆದ್ಯ ಕರ್ತವ್ಯವನ್ನ ನಾವು ಮಾಡಬೇಕಾಗ್ತದೆ.
ಒಕ್ಕಲಿಗರ ಸಂಘದಿಂದ ಸನ್ಮಾನ ಆಗಿತ್ತು. And my humble advice for you guys is, ನೀವೆಲ್ಲರೂ ಓದೋದು ಒಂದು ಕೆಲಸಕ್ಕೋಸ್ಕರ ಓದಬಾರ್ದು. ನೀವೆಲ್ಲರೂ ಒಂದು ಜಸ್ಟ್ ಯಾವುದೋ ಒಂದು 50,000, 60,000 ಸ್ಯಾಲ್ರಿ ಬರುತ್ತೆ, ನನಗೆ ಸಾಕಪ್ಪ, ಅದಕ್ಕೋಸ್ಕರ ಓದಬಾರ್ದು. Your education should be for this empowerment of this society. ನೀವು ನಿಮ್ಗಷ್ಟೇ ಅಲ್ಲ, ನಿಮ್ಮ ಸೊಸೈಟಿಗೆ ಎಷ್ಟು ಮಟ್ಟಿಗೆ ಕಾಂಟ್ರಿಬ್ಯೂಟ್ ಮಾಡಬಹುದು ಅನ್ನೋದು ನಿಮ್ಮ ಓದು ಡಿಸೈಡ್ ಮಾಡುತ್ತೆ. ನೀವಿವಾಗ ಎಲ್ಲ ಒಂದೊಂದು ಸ್ಟೇಜಲ್ಲಿ ಇರ್ತೀರಾ. ನಿಮ್ಮ parents, family and your friends ಇದೆಲ್ಲರೂ ಸ್ಟೇಬಲ್ ಆಗಿರಲ್ಲ. ಬಟ್ ಟ್ರಸ್ಟ್ ಮೀ, ಇದು ಯಾವುದು ನಿಮಗೆಲ್ಲ ಮ್ಯಾಟ್ರ್ ಆಗಲ್ಲ. ನಿಮ್ಮ ಹಾರ್ಡ್ ವರ್ಕ್, ನಿಮ್ಮ ಕ್ಲಿಯರ್ ಗೋಲ್, ನಿಮ್ಮ ಡಿಟರ್ಮಿನೇಷನ್, ಇದಿಷ್ಟು ಇದ್ದರೆ ಯಾರು ಎಲ್ಲಿ ತನಕ ಬೇಕಾದರೂ ಬೆಳಿಬೋದು. ಸೊ ಇದಕ್ಕೆ there are lots of examples, and ನಮ್ಮ ಹುಣಸೂರಿಂದನೂ there are lots of examples. One of the famous examples is ಈ Devaraj Urs sir, who is from Hunsur, and he has contributed a lot to this society. So ಅವರು ಕೂಡ he was a dreamer and he has strived for it, and ಅವ್ರದ್ದು ಹಾರ್ಡ್ ವರ್ಕ್ ಎಲ್ಲರದ್ದು ನಮ್ಮ ಸೊಸೈಟಿಲಿ ಪ್ರತಿಯೊಬ್ಬರನ್ನು ನೋಡೋ ಅನ್ನೋ ಅಷ್ಟು ಮಟ್ಟಿಗೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಸೊ ನೀವೆಲ್ಲರೂ ನಿಮ್ಮ ತಂದೆ ತಾಯಿ ಆಶೀರ್ವಾದ ಇಟ್ಕೊಂಡು, ಇನ್ನಷ್ಟು ಹಾರ್ಡ್ ವರ್ಕಿಂದ ಕ್ಲಿಯರ್ ಗೋಲ್ ಇಟ್ಕೊಂಡು ನಿಮ್ಮ ನಿಮ್ಮ ಜೀವನದಲ್ಲಿ ಮೇಲ್ ಬಂದು ಈ ಸಮಾಜಕ್ಕೆ ಇನ್ನಷ್ಟು ವರ್ಕ್ ಮಾಡ್ಬೇಕಂತ ನಾನು ನಿಮ್ಮನ್ನ ಕೇಳ್ಕೊತೀನಿ.
ವರದಿ: ಹಿರೇಕ್ಯಾತನಹಳ್ಳಿ ಸ್ವಾಮಿಗೌಡ, ಹುಣಸೂರು.
MENDU NEWS NETWORK, ಸತ್ಯದ ಕನ್ನಡಿ.